ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಹಳೆಯ ಪ್ಯಾಂಟಿನಿಂದ ಹಾಕಿ ಬಿಟ್ಟಿರುವಂಥ ನಿಮ್ಮ ಅಪ್ಪಂದಾಗಿರ್ಬೋದು, ಇಲ್ಲ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಪ್ಯಾಂಟು ಅವರು ಹಾಕಿ ಬಿಟ್ಟಿರ್ತಾರೆ, ಇಲ್ಲ ಅಂದರೆ ಕಲರ್ ಸ್ವಲ್ಪ ಡಲ್ ಆಗಿದೆ ಅಂತ ಏನೋ ಒಂದು ಕಾರಣಕ್ಕೆ ಪ್ಯಾಂಟನ್ನು ಹಾಕೋದು ಬಿಟ್ಟಿರ್ತಾರೆ. ಅಂಥ ಪ್ಯಾಂಟ್ಗಳನ್ನು ನಾವು ಬೇರೆಯವರಿಗೆ ಈಗ ಕಲರೆಲ್ಲ ಡಲ್ ಆದವಾಗ ಬೇರೆಯವರಿಗೆ ನಾವು ಕೊಡಲಿಕ್ಕೂ ಕೂಡ ಬರೋದಿಲ್ಲ. ಅಂಥ ಸಮಯದಲ್ಲಿ ನಾವು ಈ ರೀತಿಯಾಗಿ ಮಾಡಿದರೆ ಸಖತ್ತಾಗಿ ಇರುತ್ತೆ, ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ. ಮತ್ತು ಇದು ಪ್ಯಾಂಟ್ ಬಟ್ಟೆ ಸಖತ್ತಾಗಿ ಗಟ್ಟಿ ಇರುತ್ತೆ. ನಾವು ನಾರ್ಮಲ್ ಬಟ್ಟೆ ರೀತಿಯಲ್ಲಿ ಲಡ್ಡಾಗಿದೆ ಅನ್ನೋದು ತುಂಬ ಕಡಿಮೆ. ಇನ್ನು ನಮಗೆ ಇಲ್ಲಿ ಸ್ಟಿಚ್ ಬಂದಿದೆಯಲ್ಲ, ಆ ಸ್ಟಿಚ್ಗಳ ಜಾಗದಲ್ಲಿ ನಾವು ಒಂದು ಹೊಲಿಗೆಯನ್ನು ಹಾಕ್ಕೊಂಬಿಟ್ರೆ ಇನ್ನು ಗಟ್ಟಿಯಾಗಿ ಬರುತ್ತೆ. ಸೊ ನೋಡಿ, ಇದು ಹೊಲಿಗೆಗೆ ಮಾತ್ರ ಹಾಕ್ಕೊಬೇಕು ಎಕ್ಸ್ಟ್ರಾ. ಅದನ್ನು ಹೊರತುಪಡಿಸಿ ನಮಗೆ ಎಲ್ಲ ಕಡೆಯೂ ಕೂಡ ತುಂಬ ಗಟ್ಟುಮುಟ್ಟಾಗಿ ಬರುವಂತಹ ಬಟ್ಟೆ ಇದಾಗಿದೆ. ನಾವು ಇವತ್ತು ಇದರಲ್ಲಿ ಏನು ಮಾಡೋಣಪ್ಪ ಅಂತ ಅಂದರೆ, ಸೂಪರಾದ ಒಂದು ತರಕಾರಿ ತರಕ್ಕಾಗಿರ್ಬೋದು, ಇಲ್ಲ ಸಣ್ಣ ಪುಟ್ಟ ಸಾಮಾನುಗಳನ್ನು ತರಲಿಕ್ಕೆ, ಇಲ್ಲ ಅಂದರೆ ತೋಟದ ಕೆಲಸಕ್ಕೆ ಅದರ ವಸ್ತುಗಳನ್ನು ಹಾಕ್ಕೊಂಡು ಹೋಗಲಿಕ್ಕಾಗಿರ್ಬೋದು, ಆ ರೀತಿಯಾದ ಒಂದು ಬ್ಯಾಗನ್ನು ಇವತ್ತು ನಾನು ಹೊಲಿತಾ ಇದ್ದೀನಿ. ಫ್ರೆಂಡ್ಸ್, ನಾನು ಆಲ್ರೆಡಿ ಏನು ಮಾಡಿದ್ದೀನಪ್ಪ ಅಂದರೆ, ಒಂದು ಕಡೆ ಪ್ಯಾಂಟನ್ನು ಹೊಲಿಗೆ ಬಿಚ್ಚಿ ಇಟ್ಕೊಂಡಿದ್ದೀನಿ. ಈ ಕಡೆ ಈ ಈ ರೀತಿಯಾಗಿ ಇಷ್ಟು ದೊಡ್ಡ ಪೀಸ್ ಬರೋ ರೀತಿಯಲ್ಲಿ ನಾನು ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಇದನ್ನು ಎರಡು ಬಟ್ಟೆಯನ್ನು ಆ ಕಡೆ ಕಾಲಿಂದು ಮತ್ತು ಈ ಕಡೆ ಕಾಲಿಂದು ಎರಡು ಕಡೆ ಎರಡು ಪ್ಯಾಂಟ್ ಕಾಲನ್ನು ಸೇರಿಸಿ ನಮಗೆ ಎಷ್ಟು ಉದ್ದದ ಬ್ಯಾಗ್ ಬೇಕು ಅಂತ ನಾವು ನೋಡೋಣ. ನಾವು ಇಲ್ಲಿ ಫೋಲ್ಡ್ ಆಗಿರೋ ಬಟ್ಟೆಯನ್ನೇ ಈ ಕಡೆ, ಅಂದರೆ ಕಾಲಿನ ಕೆಳಭಾಗ ಇರುತ್ತಲ್ಲ, ಅದು ಹೇಗೂ ಫೋಲ್ಡ್ ಆಗಿ ಇರುತ್ತೆ. ನಾವು ಈ ಕಡೆ ಭಾಗವನ್ನೇ ಮೇಲ್ಗಡೆ ತಗೊಳ್ಳೋಣ. ಈಗ ಹೀಗೆ ಕೆಳಗಡೆ ಬಂದ ಹಾಗೆ ನಮಗೆ ಎಷ್ಟು ಉದ್ದ ಬೇಕು ಅಂತ ನಾವು ನೋಡ್ಕೊಬೇಕು. ನಮಗೆ ಮೇಲೆ ಹೋಗ್ತಾ ಇದ್ದ ಹಾಗೆ ಸ್ವಲ್ಪ ಅಗಲವೂ ಕೂಡ ಬರುತ್ತೆ. ನಮಗೆ ಬ್ಯಾಗ್ ಮೇಲ್ಗಡೆ ಸಣ್ಣ ಅಂತ ಅನಿಸಿದರೂ ಕೆಳಗಡೆ ತುಂಬ ಚೆನ್ನಾಗಿ ದೊಡ್ಡದಾಗಿ ಬರುತ್ತೆ. ನಾವು ಎಷ್ಟು ಉದ್ದನೆದು ಬೇಕು ಅನ್ನೋದನ್ನು ನಾವು ಈಗ ನೋಡ್ಕೊಬೇಕು. ಇಲ್ಲಿ ಕೆಳಗಡೆ ನಮ್ಗೆ ಆಲ್ರೆಡಿ ಒಂದು ಸ್ಟಿಚ್ ಹಾಕೋದೆ ಉಳ್ದ ಉಳಿದೋಗ್ಬಿಡುತ್ತೆ. ನಿಮಗೆ ಬೇಕು ಅಂದರೆ ಮಾತ್ರ ಬ್ಯಾಗ್ ಹೊಲಿಯೋಕ್ಕಿಂತ ಮುಂಚೆ ಹೀಗೆ ಓಪನ್ ಮಾಡಿಕೊಂಡು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನಾನು ನಾರ್ಮಲ್ಲಾಗಿ ಹೊಲಿತಾ ಇದ್ದೀನಿ.
ಇಲ್ಲಿಂದ ನಾನೊಂದು ಹದಿನಾರು ಇಂಚಿಗೆ ಮಾರ್ಕನ್ನು ಮಾಡ್ಕೊತೀನಿ. ಸ್ವಲ್ಪ ದೊಡ್ಡ ಬ್ಯಾಗನ್ನು ಹೊಲಿಯೋಣ ಅಂತ ಅಂದ್ಕೊಂಡೆ. ಅದೇ ಚೆನ್ನಾಗಿರುತ್ತಲ್ಲ, ಕೆಲವೊಂದು ಗಟ್ಟುಮುಟ್ಟಾಗೂ ಇರುತ್ತೆ, ಬಾಳಿಕೆನೂ ಕೂಡ ಚೆನ್ನಾಗೇ ಬರುತ್ತೆ. ಸೊ ಒಂದು ಹದಿನಾರು ಇಂಚಿನಷ್ಟು ಬಟ್ಟೆಯನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಇಲ್ಲಿಂದ ಇಲ್ಲಿಗೆ ಒಂದು ಲೈನನ್ನು ಹಾಕ್ಕೊಬೇಕು. ಆನಂತರ ಇದನ್ನು ಕಟ್ ಮಾಡಿ ತೆಕ್ಕೊಬಿಡಬೇಕು. ಹೀಗೆ ನಾವು ಸ್ಕೇಲ್ ತೊಗೊಂಡು ಬೇಕಾದ್ರೂ ಹಾಕ್ಬೋದು, ಇಲ್ಲಾಂದರೆ ಕೈಯಲ್ಲಿ ಕೂಡ ಹಾಕ್ಕೊಂಡು ಕಟ್ ಮಾಡ್ಕೊಬೋದು. ಇದಕ್ಕೆ ಒಂದು ಅರ್ಧ ಪ್ಯಾಂಟಿನಷ್ಟು ಬಟ್ಟೆ ಸಾಕಾಗತ್ತೆ. ನೋಡಿ ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜಲ್ಲಿ ನೀವು ನಮ್ಮ ವಿಡಿಯೋವನ್ನು ನೋಡ್ತಿದ್ರೆ ಪ್ಲೀಸ್ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ನೋಡಿ, ಇಲ್ಲಿ ಕೆಳಗಡೆ ಇದೆಯಲ್ಲ, ಇಲ್ಲಿ ಅಗಲಕ್ಕೆ ಬಂದಿದೆ. ಹಾಗೆ ಇಲ್ಲಿ ಕ್ಲೋಸ್ ಇರೋ ಜಾಗ, ಅಂದರೆ ಮೇಲ್ಗಡೆ ನಾನು ಬರುತ್ತೆ ಅನ್ನಲ್ಲ, ಅಲ್ಲಿ ಚಂದವಾಗಿ ಫೋಲ್ಡ್ ಆಗು ಕೂಡ ಇದೆ. ಆಮೇಲೆ ಇಲ್ಲೊಂದು ಹ್ಯಾಂಡಲನ್ನು ಹಾಕ್ಕೊಂಬಿಟ್ರೆ ಸೂಪರಾಗಿ ಬರುತ್ತೆ. ನೋಡಿ, ಇಷ್ಟೇ. ನಿಮ್ಗೆ ಇನ್ನೂ ಉದ್ದ ಬೇಕು ಅಂತಂದರೆ ನೀವು ಇನ್ನೂ ಉದ್ದನೂ ಬೇಕಾದರೆ ಮಾಡ್ಕೊಬೋದು. ನಾನೀಗ ನೆಕ್ಸ್ಟು ಪ್ಯಾಂಟ್ ಪೀಸನ್ನು ಮತ್ತೆ ತಗೊಂಡು ಬಟ್ಟೆಯನ್ನು ಇನ್ನೆರಡು ಪೀಸನ್ನು ಕಟ್ ಮಾಡ್ಕೊತೀನಿ. ಯಾಕಂದರೆ ಹ್ಯಾಂಡಲ್ಲಿಗೆ ಬೇಕಲ್ವಾ, ಅದಕ್ಕೋಸ್ಕರ ಒಂದು ನಾಲ್ಕು ಇಂಚನ್ನು ನಾನಿಲ್ಲಿ ಹ್ಯಾಂಡಲಿಗೆ ಕಟ್ ಮಾಡ್ಕೊತೀನಿ. ಎಷ್ಟುದ್ದ ಕಟ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಫಸ್ಟು ಕಟ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ನಾನು ಹ್ಯಾಂಡಲಿಗೆ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಕಟ್ ಮಾಡಿಕೊಂಡೆ. ಇಲ್ಲಿ ನಾಲ್ಕು ಇಂಚು ನನಗೆ ಸಿಗಲಿಲ್ಲ, ನಾನು ಅದಕ್ಕೆ ಮೂರು ಇಂಚನ್ನು ಮಾಡ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಬೇಕು ಅಂತ ಅನಿಸಿದ್ರೆ ಜಾಸ್ತಿ ಮಾಡ್ಕೊಬೋದು. ಮೂರು ಮೂರು ಪಾಯಿಂಟ್ ಒಂದು ಲೈನ್ ಇದೆ. ಇನ್ನೊಂಚೂರು ಜಾಸ್ತಿ ಅಗಲ ಸಿಕ್ಕಿದರೆ ಮಾಡ್ಕೊಳ್ಳಿ. ಹಾಗೆ ಉದ್ದ ಬಂದು ಹದಿನಾರು ಇಂಚುಗಳನ್ನೇ ತೊಗೊಂಡಿದ್ದೀನಿ. ಇದು ಅಷ್ಟೇ, ಹ್ಯಾಂಡಲ್ ಸ್ವಲ್ಪ ಹೀಗೆ ಹಿಡ್ಕೊಂಡು ಹೋಗಲಿಕ್ಕೆ ಆದರೆ ಸಾಕು ಅಂತ ಇಷ್ಟನ್ನು ತೊಗೊಂಡಿದ್ದೀನಿ. ಈಗ ಹೊಲಿಯೋದಂತೂ ಏಕದಮ್ಮಾಗಿ ಈಸಿ ಇದೆ. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ, ಜಸ್ಟು ಈ ಕಡೆ ಮತ್ತು ಈ ಕಡೆ ನಾವು ಫೋಲ್ಡ್ ಮಾಡೋದೇನು ಬೇಡ. ಜಸ್ಟ್ ಹೀಗೆ ಒಂದು ಫೋಲ್ಡು, ಹೀಗೆ ಒಂದು ಫೋಲ್ಡು. ನಾನು ಇಲ್ಲಿ ತುದಿಗೆ ತೋರಿಸ್ತೀನಿ. ಫಸ್ಟ್ ಹೀಗೊಂದು ಹೀಗೊಂದು ಫೋಲ್ಡ್ ಮಾಡಿ, ಆನಂತರ ಹೀಗೆ ಫೋಲ್ಡ್ ಮಾಡಿ ಇಲ್ಲೊಂದು ಸ್ಟಿಚ್ಚನ್ನು ಪೂರ್ತಿಯಾಗಿ ಹಾಕ್ಕೋಬೇಕು. ಆ ನಂತರ ಇಲ್ಲಿ ಈ ಕಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಪೂರ್ತಿಯಾಗಿ ಎರಡು ಹ್ಯಾಂಡಲ್ಗಳನ್ನು ಫಸ್ಟ್ ರೆಡಿ ಮಾಡ್ಕೊಂಬಿಡೋಣ. ಆಮೇಲೆ ಬ್ಯಾಗನ್ನು ಹೇಗೆ ಸ್ಟಿಚ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ಫಸ್ಟ್ ಸ್ಟಿಚ್ ಮಾಡಿಕೊಂಡು ಬರ್ತೀನಿ. ಫ್ರೆಂಡ್ಸ್, ನೀವಿನ್ನೂ ಲೈಕ್ ಮಾಡಲಿಲ್ವಾ? ಲೈಕ್ ಮಾಡಿ, ಹಾಗೆ ನಿಮಗೆ ಇದು ಯಾವ ರೀತಿ ಅನಿಸ್ತಾ ಇದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಯಾವ ವಿಡಿಯೋ ಬೇಕು ಅಂತಲೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಷ್ಟೊತ್ತಿಗೆ ನಾನು ಸ್ಟಿಚ್ ಮಾಡಿಕೊಂಡು ತಗೊಂಡು ಬಂದೇ ಬಿಡ್ತೀನಿ. ನೋಡಿ, ಹ್ಯಾಂಡಲನ್ನು ಸ್ಟಿಚ್ ಮಾಡಿಕೊಂಡು ತಗೊಂಡು ಬಂದಿದ್ದೀನಿ. ಫ್ರೆಂಡ್ಸ್, ನಾವು ಇಲ್ಲಿ ಎರಡು ಸ್ಟಿಚ್ಚನ್ನು ಹಾಕೋದ್ರಿಂದ ಹ್ಯಾಂಡಲು ಸ್ಟಿಫ್ ಆಗಿ ಬರುತ್ತೆ. ಮತ್ತು ನಾವು ಕಲ್ಲರನ್ನು ಚೇಂಜ್ ಮಾಡಿ ಆಪೋಸಿಟ್ ಕಲ್ಲರಲ್ಲಿ ಹೊಲಿಯೋದ್ರಿಂದ ಅದು ಎದ್ದು ಕಾಣಿಸುತ್ತೆ. ನಾವು ನಾರ್ಮಲ್ ನಮ್ಮ ಚೂಡಿ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಆ ರೀತಿದನ್ನು ನಾವು ಆಪೋಸಿಟ್ ಕಲರಲ್ಲಿ ಹೊಲಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅದೇ ರೀತಿ ನಾವು ಈ ರೀತಿ ಪೌಚು ಬ್ಯಾಗ್ಗಳನ್ನು ಆಪೋಸಿಟ್ ಕಲರ್ ದಾರದಲ್ಲಿ ಹೊಲಿದಾಗ ರಿಯಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈಗ ಏನು ಮಾಡಬೇಕಪ್ಪ ಅಂತಂದರೆ, ಈಗ ಮೇನ್ ಪೀಸನ್ನು ನಾನು ತಗೋತಾ ಇದ್ದೀನಿ. ಇಲ್ಲೂ ಕೂಡ ಇಲ್ಲಿ ಒಂದು ಲೈನ್ ಇದೆ, ಹಾಗೆ ಇಲ್ಲೂ ಒಂದು ಲೈನನ್ನು ನಾನು ಸ್ಟಿಚ್ಚನ್ನು ಮಾಡ್ಕೊತೀನಿ. ಆನಂತರ ಸ್ಟಿಚ್ ಆದಮೇಲೆ ಸ್ಟಿಚ್ ಮಾಡ್ಕೊತೀನಿ, ಜಸ್ಟ್ ಒಂದು ಲೈನೆಲ್ಲ ಹಾಕ್ಕೊತೀನಿ. ಅದಕ್ಕೂ ಮುಂಚೆ ನಾವೇನು ಮಾಡಬೇಕಪ್ಪ ಅಂತಂದರೆ, ಇದನ್ನು ಇಲ್ಲಿ ಎಷ್ಟು ಉದ್ದ ಇದೆ ಅಂತ ನೋಡ್ಕೊಬೇಕು. ಹದಿನಾರೂವರೆ ಇಂಚು ಇದೆ. ಆವಾಗ ನಾವು ಎಂಟು ಕಾಲು ಇಂಚಿಗೆ ಒಂದು ಮಾರ್ಕನ್ನು ಮಾಡಬೇಕು. ಅಂದರೆ middle part of the bag ಮಾಡಬೇಕು. ಮಿಡ್ಲಿಗೆ ನಾವು ಯಾಕೆ ಮಾರ್ಕನ್ನು ಮಾಡ್ಕೊಬೇಕು ಅಂತಂದರೆ, ಈ ಹ್ಯಾಂಡಲನ್ನು ನಾವು ಹೀಗೆ ಹಾಕಬೇಕಲ್ಲ, ಅದಕ್ಕೋಸ್ಕರ. ಈ ಕಡೆಯಿಂದ ಎರಡು ಮೂರು ಇಂಚ್ ಇಡೋಣ, ಚೆನ್ನಾಗಿ ಕಾಣಿಸುತ್ತೆ. ಮೂರಿಂಚು, ಈ ಕಡೆಯಿಂದ ಮೂರಿಂಚು, ಹಾಗೆ ಈ ಕಡೆಯೂ ಕೂಡ ಮಾರ್ಕ್ ಮಾಡ್ಕೊಂಬಿಡೋಣ. ಮೂರಿಂಚು, ಈ ಕಡೆಯೂ ಕೂಡ ಮೂರಿಂಚು, ಎರಡು ಕಡೆಯೂ ಮೂರು ಮೂರು ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಹೀಗೆ ಬರೋ ರೀತಿಯಲ್ಲಿ ಕರೆಕ್ಟ್ ಮಿಡ್ಲ್ ಪಾರ್ಟಿಗೆ ಬರೋ ರೀತಿಯಲ್ಲಿ ಹೀಗೆ ಇಟ್ಕೊಂಡು ಸ್ಟೈಟಾಗಿ ಹೀಗೆ ನಾಲ್ಕು ಸರಿ ಒಂದು, ನೀವು ಎಷ್ಟು ಇದಕ್ಕೆ ಒಂದು ಎಕ್ಸ್ಟ್ರಾ ಜಾಸ್ತಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಯಾಕಂದರೆ ನೀವು ಜಾಸ್ತಿ ಐಟಮ್ಗಳನ್ನು ಹಾಕ್ಕೊಂಡಾಗ ಬ್ಯಾಗು ಹರಿದೋಗ್ಬಾರ್ದಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸ್ವಲ್ಪ ರಬ್ಬಾಗಿ ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ನಾನೀಗ ಹೀಗೆ ಇಟ್ಕೊಂಡು ನಿಮಗೇನಾದ್ರು ಇದು ಕಳಚೋಗುತ್ತೆ ಅಂದರೆ ಓಡೋಗುತ್ತೆ ಅಂತ ಅನಿಸಿದ್ರೆ, ಅಂದರೆ ಹೀಗೆ ಬಿಟ್ಟು ಹೋಗುತ್ತೆ ಅಂತ ಅನಿಸಿದರೆ ನೀವು ಏನು ಮಾಡಿ, ಇಲ್ಲೊಂದು ಪಿನ್ನನ್ನು ಹಾಕ್ಕೊಬೋದು. ಈ ರೀತಿ ಪಿನ್ಗಳನ್ನು ತೊಗೊಬಂದು ಇಟ್ಕೊಂಡ್ಬಿಟ್ರೆ ಈಸಿಯಾಗಿಬಿಡುತ್ತೆ, ಎಲ್ಲೆಲ್ಲಿಗೆ ಬರುತ್ತೆ ಅಂದ್ಕೊಂಡು ಸ್ಟಿಚ್ ಮಾಡಬೇಕಾದ್ರೆ ಮಿಷನ್ ಮೇಲೆ ಕೂತವಾಗ ನಾವು ಇದನ್ನು ಹೀಗೆ ತೆಕ್ಕೊಬೋದು. ಇಲ್ಲ ಓಕೆ ನಮಗೆ ಮಾರ್ಕ್ ಮಾಡಿದ ಜಾಗಕ್ಕೆ ಹಿಡ್ಕೊಂಡು ಸ್ಟಿಚ್ ಮಾಡಲಿಕ್ಕೆ ಬರುತ್ತೆ ಅಂತ ಆದರೆ ನೀವು ಹೊಲಿತಾನೆ ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ? ಈಗ ಎರಡೂ ಕಡೆಗೂ ಕೂಡ ನಾವು ಹೀಗೆ ಹ್ಯಾಂಡಲನ್ನು ಹಾಕ್ಕೊಂಡು ಬರೋಣ. ಆಮೇಲೆ ಏನು ಮಾಡಬೇಕಪ್ಪ ಅಂದರೆ ನಮಗೆ ಈ ದ ಈ ಕಡೆ ಸ್ಟಿಚ್ ಇರುತ್ತಲ್ಲ, ಅದು ನಮಗೆ ಎಕ್ಸ್ಟ್ರಾ ಏನಾದ್ರು ಸ್ಟಿಚ್ ಬೇಕು ಅಂತ ಅನಿಸಿದರೆ ನೀವು ಸ್ಟಿಚ್ಚನ್ನು ಮಾಡ್ಕೊಬೋದು. ನಾನೇನಿಲ್ಲಿ ಎಕ್ಸ್ಟ್ರಾ ಸ್ಟಿಚ್ ಏನು ಮಾಡ್ತಾ ಇಲ್ಲ, ಬೇಕಾದರೆ ಮಾಡ್ಕೊಳ್ಳಿ. ಪ್ಯಾಂಟು ತುಂಬ ಲಡ್ಡಾಗಿದೆ ಅಂದರೆ ಪ್ಯಾಂಟ್ ಲಡ್ಡಾಗಿರೋದಿಲ್ಲ, ದಾರ ಲಡ್ಡಾಗಿದೆ, ತುಂಬ ಹಳೆಯ ಪ್ಯಾಂಟು ಅಂತ ಆದರೆ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋದು ಒಳ್ಳೆಯದು. ಈಗ ಹಾಕ್ಕೊಂಡು ತಗೊಂಡು ಬರ್ತೀನಿ, ಆಮೇಲೆ ಈ ಕಡೆ ಎಲ್ಲ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೋಡಿ, ಎರಡು ಕಡೆಯೂ ಕೂಡ ಹ್ಯಾಂಡಲ್ ರೆಡಿಯಾಗಿ ಇದೆ. ಹೀಗೆ ಪೂರ್ತಿ ಎರಡು ಮೂರು ಸ್ಟಿಚ್ಚನ್ನು ಹೀಗೆ ಹಾಕಿದ್ದೀನಿ, ರಫಾಗಿ, ಅಂದರೆ ಹಾಳಾಗಬಾರ್ದು ಅಂತ. ಹಾಗೆ ಇಲ್ಲಿ ಹಿಂದ್ಗಡೆನೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಿಟ್ಟೆ, ಹಾಕಲ್ಲ ಅಂತ ಹೇಳಿದ್ದೆ, ಬಟ್ ಹಾಕಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂದರೆ ಹೀಗೆ ಉಲ್ಟಾ ತಿರುಗಿಸ್ಕೊಂಡು ಇಲ್ಲಿಂದ ಇಲ್ಲಿಯವರೆಗೂ ಕೂಡ ಸ್ಟಿಚ್ಚನ್ನು ಮಾಡಬೇಕು. ಇಲ್ಲಿಂದ ಇಲ್ಲಿವರೆಗೂ ಕೂಡ ಸ್ಟಿಚ್ ಮಾಡ್ತೀನಿ. ಮತ್ತು ಈ ಕಡೆನೂ ಅಷ್ಟೇ, ಈ ಕಡೆನೂ ಆ ಕಡೆ ಮತ್ತು ಈ ಕಡೆ ಎರಡು ಕಡೆನೂ ಟೂ ಟೂ ಸ್ಟಿಚ್ಚನ್ನು ನಾನಿಲ್ಲಿ ಮಾಡ್ಕೊತೀನಿ. ಅಂದರೆ ಒಂದು ಸ್ವಲ್ಪ ರಫ್ ಆಗಿ ಬರಲಿ, ಅಂದರೆ ಸ್ವಲ್ಪ ಬಾಳಿಕೆ ಬರಲಿ ಅಂತ ಅಂದ್ಕೊಂಡು ಎರಡೆರಡು ಸ್ಟಿಚ್ಚನ್ನು ಹಾಕ್ಕೊತೀನಿ. ನಾರ್ಮಲ್ಲಾಗಿ ಎಲ್ಲದಕ್ಕೂ ನೀವು ಎರಡು ಸ್ಟಿಚ್ ಹಾಕಿದ್ರೆ ಒಳ್ಳೆಯದು. ಎರಡಕ್ಕೂ ಕೂಡ ಹಾಕ್ಕೊಂಡು ತಗೊಂಡು ಬರ್ತೀನಿ ಎರಡು ಕಡೆನೂ. ನೋಡಿ, ಇಲ್ಲಿ ಎರಡೂ ಕಡೆನೂ ಕೂಡ ಸ್ಟಿಚ್ ಹಾಕ್ಕೊಂಬಂದು ಆಯಿತು. ಈಗ ಏನು ಮಾಡಬೇಕಪ್ಪ ಅಂದರೆ ಮೇನು ಇಲ್ಲಿಂದ ಇಲ್ಲಿ ಕೆಳಗಡೆ ಬರೋ ಜಾಗದಲ್ಲಿ ಇಲ್ಲೂ ಕೂಡ ಎರಡು ಸ್ಟಿಚ್ಚನ್ನು ಹಾಕ್ಕೊಬೇಕು. ಇದು ಮೇನ್, ಇಲ್ಲಿ ಹೇಗೆ ನಾವು ಹ್ಯಾಂಡಲ್ಲು ಮೇನ್ ಆಗಿರುತ್ತೆ ಅಂತ ಹೇಳಿದ್ನೋ ಅದೇ ರೀತಿಯಾಗಿ ಕೆಳಗಡೆನೂ ಕೂಡ ಹ್ಯಾಂಡಲ್ಲು ಸಾರಿ ಕೆಳಗಡೆ ಬೇಸ್ ಕೂಡ ನಮಗೆ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲೂ ಕೂಡ ಎರಡು ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ಆಮೇಲೆ ಏನು ಮಾಡಬೇಕು ಅಂತ ನೋಡೋಣ. ನೋಡಿ, ಕೆಳಗಡೆ ಕೂಡ ಈಗ ಇದಾಯಿತು. ಈಗ ಏನು ಮಾಡಬೇಕು, ಇಲ್ಲಿ ನಾವು ಎಲ್ಲೂ ಕೂಡ ಕಟ್ ಮಾಡ್ಕೊಳ್ಳೋದು ಬೇಡ. ಹೀಗೆ ಹೀಗೆ ಓಪನ್ ಮಾಡಿಕೊಂಡು ಹೀಗೆ ಪೂರ್ತಿ ಓಪನ್ ಮಾಡಿದ್ಮೇಲೆ ನಮಗೆ ಹೊಲಿಗೆ ಇಲ್ಲಿವರೆಗೆ ಬಂದಿದೆ. ಹೀಗೆ ಓಪನ್ ಆದ ಮೇಲೆ ನಾವು ನಮಗೆ ಎಷ್ಟು ಹೀಗೆ ಅಗಲ ಬೇಕು ಅಂತ ನೋಡಿಕೊಂಡು ಇಲ್ಲಿಂದ ಒಂದೂವರೆ ಇಂಚು ಅಥವಾ ಎರಡು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋಣ. ಒಂದೂವರೆ ಇಂಚು ಸಾಕಾಗತ್ತೆ. ಒಂದೂವರೆ ಇಂಚಿಗೆ ನಾನು ಮಾರ್ಕನ್ನು ಮಾಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಬರೋ ರೀತಿಯಲ್ಲಿ ನಾವು ಸ್ಟಿಚ್ಚನ್ನು ಮಾಡಬೇಕು. ಈ ಹೊಲಿಗೆ ಮತ್ತು ಈ ಹೊಲಿಗೆ ಇದೆಯಲ್ಲ, ಎರಡು ಒಂದೇ ಲೈನಲ್ಲಿ ಬಂದಿರಬೇಕು. ನೋಡಿ, ಹೀಗೆ ಇಲ್ಲಿಂದ ಇಲ್ಲಿಗೆ ನಾವು ಸ್ಟಿಚ್ಚನ್ನು ಹಾಕ್ಕೊಬೇಕು. ಈ ಕಡೆಯೂ ಅಷ್ಟೇ, ಇಲ್ಲೂ ಅಷ್ಟೇ ಹೀಗೆ ಓಪನ್ ಮಾಡಬೇಕು. ಆ ಕಡೆ ಬಟ್ಟೆ ಈ ಕಡೆ ಬಟ್ಟೆ ಎರಡನ್ನೂ ಓಪನ್ ಮಾಡಿ ಇಲ್ಲಿ ಸ್ಟಿಚ್ ಒಂದು ಪಾಯಿಂಟ್ ಬಂದಿರುತ್ತಲ್ಲ, ಅಲ್ಲಿಂದ ನಾವು ಕೆಳಗಡೆ ಒಂದೂವರೆ ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ಹೀಗೆ ಒಂದೂವರೆ ಇಂಚನ್ನು ಮಾರ್ಕನ್ನು ಮಾಡಿಕೊಂಡು ಹೀಗೆ ಇಲ್ಲಿಂದ ಇಲ್ಲಿಗೂ ಕೂಡ ಸ್ಟಿಚ್ಚನ್ನು ಹಾಕಬೇಕು. ನಾವಿಲ್ಲಿ ಕಟ್ ಮಾಡೋ ಅವಶ್ಯಕತೆ ಏನು ಇರೋದಿಲ್ಲ, ಇದು ಅದರಷ್ಟಕ್ಕೆ ಅದು ಕೆಳಗಡೆ ಇರುತ್ತೆ. ಸೊ ಪ್ರಾಬ್ಲಮ್ ಇಲ್ಲ. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿ ಎರಡೆರಡು ಹೊಲಿಗೆಯನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಹೀಗೆ ಸ್ಟಿಚ್ ಆಗಿದೆಯಲ್ಲ, ಇದನ್ನು ನಮಗೇನು ಅವಶ್ಯಕತೆ ಏನಿಲ್ಲ. ಇದನ್ನು ಕಟ್ ಬೇಕಾದ್ರೂ ಕೂಡ ಮಾಡ್ಕೊಬೋದು. ಇಲ್ಲ ಕಟ್ ಮಾಡಿದ್ರೆ ಮತ್ತೆ ಇದಕ್ಕೆ ತೊಂದರೆ ಆಗುತ್ತೆ ಅಂತ ನಿಮ್ಗನ್ಸಿದ್ರೆ ಜಸ್ಟ್ ಹೀಗೆ ಸೂಜಿ ದಾರದಿಂದ ಜಸ್ಟ್ ಒಂದು ಹೀಗೆ ನಾಟನ್ನು ನೀವು ಸೂಜಿಗೆ ದಾರವನ್ನು ಪೋಣಿಸ್ಕೊಂಡಿದ್ದೀನಿ. ಹೀಗೆ ಒಂದು ಸ್ಟಿಚ್ಚನ್ನು ಕೂಡ ಹೀಗೆ ಹಾಕ್ಕೊಬಹುದು. ಕೊನೆಯಲ್ಲಿ ನಾಟನ್ನು ಹಾಕ್ಕೊಂಡು ಒಂದು ಜಾಸ್ತಿ ಏನು ತುಂಬ ಸ್ಟಿಚ್ ಏನು ಬೇಕಾಗೋದಿಲ್ಲ, ಜಸ್ಟ್ ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ನಾಟನ್ನು ಹಾಕ್ಕೊಂಡ್ರೆ ಮುಗೀತು. ಹೀಗೆ ಫ್ರೆಂಡ್ಸ್, ನಿಮಗೆ ಯಾವ್ಯಾವ ರೀತಿಯ ವೀಡಿಯೋಗಳು ಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಿಮಗೆ ಯಾವ್ಯಾವ ರೀತಿಯ ವೀಡಿಯೋಗಳು ಬೇಕು ಅಂತ ನೀವು ಹೇಳ್ತೀರೋ ಅದೇ ರೀತಿಯಾಗಿ ನಾನು ವೀಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ಅಲ್ಲದೆ ನಿಮಗೆ ಸ್ಯಾರಿ ಕುಚ್ಚಿಂದು ಎಲ್ಲ ವೀಡಿಯೋ ಬೇಕು ಅಂತಂದರೆ ಕಾಮೆಂಟ್ ಹಾಕಿ. ಬೇಸಿಕ್ಕಿಂದನೂ ಕೂಡ ನಾನು ವೀಡಿಯೋವನ್ನು ಮಾಡಿ ಹಾಕ್ತೀನಿ, ಕಲಿಯೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಎಲ್ಲ ಚಾನಲಲ್ಲೂ ಕೂಡ ಫಸ್ಟ್ ಇದರಿಂದ ಅಂದರೆ ಡಿಸೈನ್ ನಮಗೆ ಡೈರೆಕ್ಟಾಗಿ ಸಿಕ್ಬಿಡತ್ತೆ. ತುಂಬ ಚಾನಲಲ್ಲಿ ನಮಗೆ ಬೇಸಿಕ್ಕಿಂದ ಹೇಳ್ಕೊಡೋರೆ ಯಾರೂ ಇರೋದಿಲ್ಲ ಅನ್ನಂಗೆ ಆಗಿಬಿಡತ್ತೆ. ಅದಕ್ಕಾಗಿ ನಾನು ಬೇಸಿಕ್ಕಿಂದ ಮತ್ತೊಮ್ಮೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಹೀಗೆ ಹೀಗೆ ಒಂದು ನಾರ್ಮಲ್ ಸ್ಟಿಚ್ಚನ್ನು ಹೀಗೆ ಹಾಕ್ಕೊಂಡ್ರೂ ಕೂಡ ಬರುತ್ತೆ, ಅದು ಕೂಡ ಕೆಳಗಡೆ ಹೋಗಿ ಕೂರುತ್ತೆ. ಈಗ ನೋಡಿ, ನಮಗೆ ಬ್ಯಾಗು ಇಷ್ಟು ಅಗಲಕ್ಕೆ ಕೂಡ ಬಂದ ಹಾಗೆ ಆಗತ್ತೆ.
ನಾವು ಹಾಗೆ ಒಂದು ತರಕಾರಿ ಒಂದು ವಾರಕ್ಕೆ ಆಗೋಷ್ಟು ತರಕಾರಿ ಆಗಿರ್ಬೋದು, ಸಣ್ಣ ಪುಟ್ಟ ಐಟಮ್ಗಳನ್ನು ಇಟ್ಕೊಂಡು ಹೋಗ್ಲಿಕ್ಕಂತೂ ಎ ಒನ್ ಆಗಿ ಇರುತ್ತೆ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಇನ್ನೊಂದೇನಪ್ಪ ಅಂದರೆ, ಬೇಕಾದರೆ ಹೀಗೆ ಇಟ್ಕೊಂಡು ಒಂದು ಐರನ್ನನ್ನು ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್ಸ್, ವೀಡಿಯೋಗಳನ್ನು ನೋಡ್ತೀರಾ ನೀವು, ಇದನ್ನು ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಹಾಗೆ ಲೈಕನ್ನು ತುಂಬ ಕಡಿಮೆ ಜನ ಮಾಡ್ತಾ ಇದ್ದೀರಾ, ಹಾಗೆ ಕಾಮೆಂಟ್ ಕೂಡ ತುಂಬ ಕಡಿಮೆ ಮಾಡ್ತಿದ್ದೀರಾ. ನಿಮ್ಮ ಅನಿಸಿಕೆಗಳನ್ನು ದಯಮಾಡಿ ತಿಳಿಸಿ. ನೋಡಿ, ಇಷ್ಟು ಸಣ್ಣಕ್ಕೆ ಫೋಲ್ಡ್ ಮಾಡಿಕೊಂಡು ಕೂಡ ನಮ್ಮ ಹ್ಯಾಂಡ್ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ಬಿಡ್ಬೋದು. ಇದೇ ರೀತಿ ಫೋಲ್ಡಿಂಗ್ ಬ್ಯಾಗನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ, ಹೇಗೆ ಫೋಲ್ಡಿಂಗ್ ಬ್ಯಾಗನ್ನು ಹೊಲಿಬೇಕು, ಕಟ್ ಮಾಡಬೇಕು ಅನ್ನೋದನ್ನೆಲ್ಲ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.